ಎಲ್ಲ ನನ್ನ ಪ್ರೀತಿಯ ವೀಕ್ಷಕರೇ ನಮಸ್ಕಾರ. ಏನಪ್ಪ ವಿಚಾರ ಅಂದರೆ, ಎಲ್ಲ ಭಗವದ್ಗೀತೆ ಬಗ್ಗೆ ಭಾಳ ಏನು ಎಲ್ಲರೂ ಟ್ರೋಲ್ ಮಾಡ್ತಾ ಇದ್ದಾರೆ. ಭಗವದ್ಗೀತೆ ಬಗ್ಗೆ ಭಾಳ ಏನು ನಮ್ಮ ಅಹಮದಾಬಾದಲ್ಲಿ ವಿಮಾನ ಏನು ಅಪಘಾತ ಆಯ್ತಲ್ಲ, ಅದರಲ್ಲಿ ಎಲ್ಲರೂ ಸತ್ತೋಗಿ ಅದ್ಯಾರ ಪುಣ್ಯಾತ್ಮ ಒಬ್ಬ ಉಳ್ಕೊಂಡು ಈ ಭಗವದ್ಗೀತೆ ಮಾತ್ರ ಸುಟ್ಟೋಗಿಲ್ಲ, ಎಲ್ಲ ಸುಟ್ಟು ಕರ್ಗೋಗ್ಬಿಟ್ಟೈತೆ ಅಂತಂದು ಹೇಳಿ ಸುದ್ದಿ ಮಾಡ್ತಾ ಇದ್ದಾರೆ. ಎಂತೆಂಥ ಪೆಕ್ರಗಳು ಇದ್ದಾರೆ ಅಂದ್ರೆ ನಮ್ಮ ದೇಶದಲ್ಲಿ ನಿಜವಾಗ್ಲೂ ನಮ್ಮ ದೇಶದಲ್ಲಿರ್ತಕ್ಕಂಥ ಪೆಕ್ರ ನನ್ನ ಮಕ್ಕಳು ಬೇರೆ ಎಲ್ಲೆಲ್ಲೂ ಇಲ್ಲ. ಅದು ವಿಮಾನ ಏನಕ್ಕೆ ಅಪಘಾತ ಆಯಿತು, ಯಾಕಾಯಿತು, ಏನು ಅದನ್ನು ಹುಡ್ಕೋದು ಬಿಟ್ಬಿಟ್ಟು ಭಗವದ್ಗೀತೆ, ಇದನ್ನು ಭಗವದ್ಗೀತೆದೇ ದೊಡ್ಡದಾಗಿ ಪ್ರಚಾರ ಮಾಡ್ತಾ ಇದ್ದಾರೆ. ಏನೋ ಒಂದು 120 ಜನ ಬದುಕಿರೋ ಥರ. ಭಗವದ್ಗೀತೆ ಪುಸ್ತಕ, ಜೀವ ಇಲ್ಲದ ಪುಸ್ತಕ, ಅದರಲ್ಲಿ ಏನು ಬರೆದಿದ್ದಾರೆ ಓದಿದ್ದೀರಾ? ಈ ಥರ ಮಾಡೋ, ಈ ಥರ ಮಾಡ್ಕೊಳ್ರಪ್ಪ, ಈ ಥರ ನನ್ನ ಬಗ್ಗೆ ಪ್ರಚಾರ ತಗೊಳ್ರಿ ಅಂತ ಬರೆದಿದ್ದಾರೆ. ಅದರಲ್ಲಿ ಭಗವದ್ಗೀತೆ ಆಗಿರ್ಬೋದು, ಬೈಬಲ್ ಆಗಿರ್ಬೋದು, ಇದೇನು ಕುರಾನ್ ಆಗಿರ್ಬೋದು, ಅದನ್ನು ಬರೆದಿರೋದೆಲ್ಲ ಮನುಷ್ಯರೇ. ಏನು ದೇವ್ರೇನು ಬರೆದಿಲ್ಲ, ಯಾವ ದೇವರು ಬರೆದಿಲ್ಲ, ಮನುಷ್ಯರೇ ಬರೆದಿರೋದು. ಅದನ್ನು ಅರ್ಥ ಮಾಡ್ಕೊಳ್ಳಿ. ಏನು ಹುಚ್ಚುಚ್ಚು ಥರ ಚಾನಲ್ ಅದು ಮಟ್ಟು ಹುಚ್ಚುಚ್ಚು ಥರ ನ್ಯೂಸ್ ಕೊಡೋಕೆ ಹೋಗ್ಬೇಡ್ರಿ, ಗೊತ್ತಾಯ್ತಾ? ಅಲ್ಲಿ ಬದುಕಿರಂತ ತೋರಿಸ್ರಿ. ಒಬ್ಬ ಯಾರ ಪುಣ್ಯಾತ್ಮ ಬದುಕೋನಲ್ಲ, ಅವನ ಮುಂದೆ ಹೋಗಿ ಮೈಕ್ ಹಿಡೀರಿ, ಅವನ ಕ್ಯಾಮ್ರಾ ತೋರಿಸ್ರಿ. ಏನ್ ದೊಡ್ಡದಾಗಿ ಭಗವದ್ಗೀತೆ ಸುಟ್ಟಿಲ್ಲ, ಭಗವದ್ಗೀತೆ ಸುಟ್ಟಿಲ್ಲ, ಎಲ್ಲ ಸುಟ್ಟು ಬಿಟ್ಟಿದೆ. ಏನು ಭಗವದ್ಗೀತೆ ಅಷ್ಟೊಂದು ಪವರ್ ಇದ್ದರೆ ಭಗವದ್ಗೀತೆಗೆ ಆ ಮನುಷ್ಯರನ್ನೆಲ್ಲ ಬದುಕಿಸ್ಬೋದಿತ್ತಲ್ಲ, ಮತ್ತೆ ಅದೆಲ್ಲ ಯಾಕೆ ಸುಟ್ಟೋಯ್ತು? ಫ್ಲೈಟ್ನ ಬೀಳ್ದಂಗೆ ಹಂಗೆ ಹಿಡ್ಕೊಬೋದಿತ್ತಲ್ವಾ? ಯಾಕ್ರಪ್ಪ ಇಷ್ಟೊಂದು ಜನ ಬಕ್ರ ಮಾಡ್ತಾ ಇದ್ರಿ ನೀವೆಲ್ಲ ಕೆಪ್ರನ ಮಕ್ಳ ಥರ? ಏನು TV ಐತೆ ಅಂದ್ಬಿಟ್ಟು, ಬಾಯಿ ಐತೆ ಅಂದ್ಬಿಟ್ಟು ಎಲ್ಲ ಬರೀ ಬಾಯಿ ಸಿಕ್ಕಂಗೆ ಮಾತಾಡೋದಲ್ಲ. ಏನು ನಿಮಗೇನು ಸಿಗುತ್ತೆ ಅದನ್ನೇ ಮಾತಾಡೋದಲ್ಲ. ಇನ್ನೊಬ್ಬ ಅವಿಕೆ ಯಾವನೇ ಹೇಳ್ತಾನೆ ಅವಿವೇಕಿ ಅವನು, ಏನಂಗ ಪಕ್ಷಿಗಳು ಬಂದ್ವಂತೆ, ಅವು ಇಂಜಿನ್ ಒಳಗೆ ಹೋಗ್ಬಿಟ್ವಂತೆ, ಅವು ಬಿದ್ದುಬಿಡ್ತಂತೆ ಫ್ಲೈಟು. ಈ ಥರ ಅವನೊಬ್ಬ ಕಿರಿಕಿರಿತಿದು, ಅವನದೊಂದು ಗೋಳು, ನಿಮ್ಮ ಚಾನಲವ್ರದ್ದು ನಿಮ್ದೊಂದು ಗೋಳುಗಳು. ಈ ಥರ ಗೋಳು ಮಾಡ್ಕೊಂಡು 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 ಯಾಕ್ರಯ್ಯ ಸಾಯ್ತೀರ ನೀವೆಲ್ಲ? ಅದು ಯಾಕೆ ಸುಟ್ಟಿಲ್ಲ? ಅದೇನೋ ದೊಡ್ಡದಾಗಿ ಏನಾರು ಕವರ್ ಗಿವರ್ ಹಾಕಿರ್ಬೋದು, ಇಲ್ಲ ಅದ್ರ ಮೇಲೆ ಏನಾರು ಬಿದ್ದೋಗಿರ್ಬೋದು, ಅದಕ್ಕೆ ಸುಟ್ಟಿರಲ್ಲ. ಅದಕ್ಕೆ ಎಲ್ಲ ಸುಟ್ಟು ಹೋದ್ರೂ ಭಗವದ್ಗೀತೆ ಸುಟ್ಟಿಲ್ಲ, ಭಗವದ್ಗೀತೆ ಸುಟ್ಟಿಲ್ಲ ಅಂದರೆ ಭಗವದ್ಗೀತೆಯಲ್ಲಿ ಎಲ್ಲರನ್ನೂ ಸಾಯಿಸ್ಬಿಟ್ಟು ಭಗವದ್ಗೀತೆ ಉಳಿಸು ಅಂತ ಹೇಳಿದೀಯ. ಭಗವದ್ಗೀತೆಯಲ್ಲಿ ಎಲ್ಲರೂ ಸುತ್ತೋಗ್ಬಿಡ್ಲಿ, ನಾನು ಮಾತ್ರ ಉಳ್ಕೊಳ್ಳಿ ಅಂತ ಬರ್ದಿದೀಯ ಭಗವದ್ಗೀತೆಯಲ್ಲಿ. ಅಯ್ಯೋ ಕೋಪಿ ಮುಂಡತವ, ಯಾಕ್ರೋ ಇಷ್ಟೊಂದು ಕೆಪ್ರ ನನ್ನ ಮಕ್ಕಳ ಥರ ಮಾಡ್ತಾಯಿದ್ರಿ ಜನಗಳನ್ನ? ದಯವಿಟ್ಟು ಇಂಥವೆಲ್ಲ ನೋಡೋಕೆ ಹೋಗ್ಬೇಡಿ, ಗೊತ್ತಾಯ್ತಾ? ಯಾವ ಧರ್ಮನೂ, ಯಾವ ಭಗವದ್ಗೀತೆ ಆಗಿರ್ಬೋದು, ಕುರಾನ್ ಆಗಿರ್ಬೋದು, ಬೈಬಲ್ ಆಗಿರ್ಬೋದು, ಅದನ್ನು ಬರೆದಿರ್ತಕ್ಕಂಥ ವ್ಯಕ್ತಿಗಳು ಮನುಷ್ಯರನ್ನೇ, ಗೊತ್ತಾಯ್ತಾ? ಯಾವ ದೇವರು ಅವನ್ನ ಬರೆದಿಲ್ಲ. ಮನುಷ್ಯರು ಅವಾಗಿನ ಕಾಲಕ್ಕೆ ಹೆಂಗಿತ್ತು, ಅವಾಗಿನ ಕಾಲಕ್ಕೆ ಅನುಗುಣವಾಗಿ ಬರೆದಿರ್ತಕ್ಕಂಥ ಅವು ಭಗವದ್ಗೀತೆ, ಕುರಾನು ಮತ್ತು ಬೈಬಲ್ಲು. ಅವು ಇವಾಗ ಬರೆದಿರವಲ್ಲ, ಆಗಿನ ಕಾಲಕ್ಕೆ. ಅವಾಗಿನ ಕಾಲ ನಿಯತ್ತಾಗಿತ್ತು, ಈಗಿನ ಕಾಲ ಮೋಸ, ಬರೇ ಮೋಸ, ವಂಚನೆ, ದರೋಡೆ, ದರೋಡೆಕೋರರು, ಟೆರರಿಸ್ಟ್ಗಳು, ಉಗ್ರಗಾಮಿಗಳು, ಆ ಸುಳ್ಳು ಬಗಳವರು ಇದೇ ಥರ ತುಂಬಿ ತುಳುಕ್ತಾವ್ರೆ.
ಅವಾಗಿನ ಕಾಲಕ್ಕೆ ಬರ್ದಿದ್ದಾರೆ ಅದನ್ನ. ಅವಾಗೆಲ್ಲ ಸತ್ಯ ನಡೀತಾ ಇತ್ತು. 60-70 ವರ್ಷದಿಂದ ಸತ್ಯ ಸತ್ಯ ನಡೀತಾ ಇತ್ತು. ಇವಾಗ ಎಲ್ಲಿದೆ ಸತ್ಯ? ಇವತ್ತು ಹೇಳಿದ್ದು ಈ ಬೆಳಗ್ಗೆ ಈಗ ಹೇಳಿದ್ದು ಆಮೇಲೆ ಇರಲ್ಲ. ನಾನು ಹೇಳೇ ಇಲ್ಲ ಅಂತಾರೆ, ನಾನು ಹೇಳೇ ಇಲ್ಲ, ತಿರುಚಿಬಿಟ್ಟಿದ್ದಾರೆ ಅಂತ ಹೇಳ್ತಾರೆ. ಇವಾಗೆಲ್ಲ ಬರೀ ಸುಳ್ಳು ಸುಳ್ಳೊಳ್ಳೆ ಮುಳುಗ್ಬಿಟ್ಟಿದ್ದಾರೆ. ಈ ಥರ ಬರ್ದಿದೀಯಾ? ಭಗವದ್ಗೀತೆ ಆಗಿರ್ಬೋದು, ಕುರಾನ್ ಆಗಿರ್ಬೋದು, ಸುಳ್ಳು ಹೇಳ್ರಿ ಅಂತ ಬರ್ದಿದೀಯಾ? ಸುಳ್ಳು ಬೊಗಳ್ರಿ ಅಂತ ಬರ್ದಿದೀಯಾ? ಈ ಥರ ನನ್ನನ್ನು ಪ್ರಚಾರ ಮಾಡ್ಕೊಳ್ರಿ ಅಂತ ಬರ್ದಿದೀಯಾ ಭಗವದ್ಗೀತೆ? ಆಯ್ತಪ್ಪ, ನಿಮ್ಮ ಪ್ರಕಾರ ಭಗವದ್ಗೀತೆ ಸುಟ್ಟಿಲ್ವಲ್ಲ, ಮತ್ತೆ ಭೂಮಿ ತಾಯಿ ಯಾಕೆ ಸುಡ್ಲಿಲ್ಲ? ಆ ಇಟ್ಟಿಗೆ ಕಲ್ಲು ಮಣ್ಣು ಸಿಮೆಂಟ್ ಯಾಕೆ ಸುಡ್ಲಿಲ್ಲ? ಮತ್ತೆ ಭಗವದ್ಗೀತೆ ಸುಡ್ಲಿಲ್ಲ, ಓಕೆ ಒಪ್ಕೊಳ್ಳೋಣ. ಫ್ಲೈಟು ಸುತ್ತೋಯ್ತು, ಅಲ್ಲಿ ಅದರಲ್ಲಿರೋ 200 ಚಿಲ್ಲರೆ ಜನನೂ ಸುಟ್ಟೋದ್ರು, ಪಾಪ ಅವನು ಯಾರೋ ಒಬ್ಬ ಉಳ್ಕಂಡ. ಮಪ್ಪ ಭೂಮಿ ತಾಯಿ ಯಾಕೆ ಸುಡ್ಲಿಲ್ಲ? ಭೂಮಿ ತಾಯಿ ಯಾಕೆ ಸುಡ್ಲಿಲ್ಲ? ಮತ್ತೆ ಭೂಮಿ ತಾಯಿ ಯಾಕೆ ಉಳ್ಕಂತು? ಮತ್ತೆ ಅಲ್ಲಿ ಸಿಮೆಂಟು ಕಲ್ಲು ಅದೆಲ್ಲ ಯಾಕೆ ಸುಡ್ಲಿಲ್ಲ? ಮತ್ತೆ ಭಗವದ್ಗೀತೆ ಮಾತ್ರ ತೋರಿಸ್ತಾ ಇದ್ರಲ್ಲ ನೀವು, ಸ್ವಲ್ಪ ವೈಜ್ಞಾನಿಕವಾಗಿ ಯೋಚನೆ ಮಾಡಿ. ಏನೇನಿರುತ್ತೆ ಏನೇನು ಆಗಿರಲ್ಲ ಅಂತಂದು ವೈಜ್ಞಾನಿಕವಾಗಿ ಯೋಚನೆ ಮಾಡಿ. ಅಯ್ಯೋ ಕೆಪ್ರತಾವ, ಒಳ್ಳೆ ಕೆಪ್ರಗಳು ಆಡ್ದಂಗೆ ಆಡ್ತಿರಲ್ಲೋ ಚಾನಲ್ ಕೂತ್ಕೊಂಡು, ಏನು ಸೀಮೆಗಿಲ್ದಿರೋ ಥರ ತೋರಿಸ್ತಾರೆ ನ್ಯೂಸ್ಗಳೆಲ್ಲ. ಇದು ಒಂದು ನ್ಯೂಸ, ಇದು ಒಂದು ನ್ಯೂಸ, ಅದನ್ನು ಪ್ರಚಾರ ಮಾಡೋದನ್ನ. ಅದು ವಿಮಾನ ಏನಾಯಿತು, ಯಾಕಾಯಿತು, ಅದ್ರ ಬಗ್ಗೆ ಕನ್ನಿಡಿರಿ ಅಂದರೆ ಪಾಪ ಯಾರ್ಯಾರು ಎಲ್ಲೆಲ್ಲಿ ಹೋಗ್ತಿದ್ರೋ ಅವರೆಲ್ಲ ಸತ್ತೋಗ್ಬಿಟ್ಟವ್ರೆ. ಅವರು ಪಾಪ ಅವರು ಅಲ್ಲಿತ್ತು ಅವ್ರದ್ದು ಏನು ಮಾಡೋಕ್ಕಾಗಲ್ಲ. ಯಾರ್ಯಾರು ನೋಡ್ರಿ, ಮನುಷ್ಯರು ಒಂದಿನ ಅಲ್ಲ ಒಂದಿನ ಸಾಯಲೇಬೇಕು. ನಾನು ಇವಾಗ ಕಾರಲ್ಲಿ ಕುಂತ್ಕೊಂಡಿದ್ದೀನಿ, ಮನೆಗೆ ಹೋಗ್ತೀನಲ್ಲ ಯಾವನಿಗೆ ಗೊತ್ತಿದೆ? ಕಾರಲ್ಲಿ ಕುಂತ್ಕೊಂಡಿದ್ದೀನಿ, ಮನೆಗೆ ಹೋಗ್ತೀನಲ್ಲ ಯಾರಿಗೆ ಗೊತ್ತು? ರಾತ್ರಿ ಮಲಗ್ತೀನಿ, ಬೆಳಗ್ಗೆ ಎದ್ದೇಳ್ತೀನಿಲ್ಲ ಅಂತ ಯಾವನಿಗೆ ಗೊತ್ತು? ಯಾರಿಗೆ ಗೊತ್ತಿದೆ? ಯಾರಿಗೆ ಗೊತ್ತಿಲ್ಲ. ಹುಟ್ಟಿದ ಮೇಲೆ ಸಾವು ಖಂಡಿತ 100% ಇದೆ, ಸಾಯಲೇಬೇಕು. ಅದು ಯಾವ ರೂಪದಲ್ಲಿ ಸಾಯ್ತೀವೋ ಯಾರಿಗೂ ಗೊತ್ತಿಲ್ಲ, ಗೊತ್ತಾಯ್ತಾ? ಭವಿಷ್ಯ ಹೇಳೋರ್ಗೂ ಗೊತ್ತಿಲ್ಲ ಕಣ್ರಪ್ಪ. ಭವಿಷ್ಯ ಹೇಳ್ತಾರಲ್ಲ ಬೆಳಗ್ಗೆ ಹೊತ್ತು ಟಿವಿ ಬಂದು ಕೂತ್ಕೊಂಡು ಲಬ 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 ಲಬ, ಆ ರಾಶಿ ಈ ರಾಶಿ ಬೋ ರಾಶಿ, ನಿಮ್ಮ ರಾಶಿ ಹಂಗಿದೆ ಹಿಂಗಿದೆ ಅಂತಂದು ಹೇಳ್ತಾವಲ್ಲ, ಅವಕ್ಕೂ ಗೊತ್ತಿಲ್ಲ. ಅವಕ್ಕೆ ಯಾವಾಗ ಸಾಯ್ತೀವಿ ಅಂತ ಅವಕ್ಕೂ ಗೊತ್ತಿಲ್ಲ, ಗೊತ್ತಾಯ್ತಾ? ಬೆಳಗ್ಗೆ ಹೊತ್ತು ಟಿವಿಲಿ ಬರ್ತಾವಲ್ಲ 7 ಗಂಟೆಗೆ ಕೂತ್ಕೊಂಡು, ರಾಶಿಲಿ ಕೂತ್ಕೊಂಡು ಹೇಳ್ತಾವಲ್ಲಪ್ಪ, ನಿನಗೆ ಆ ನಕ್ಷತ್ರ ಹಿಂಗಾಗ್ಬಿಟ್ಟತೆ, ನಿನ್ನ ವಕ್ರದಶೆ ಬಂದ್ಬಿಟ್ಟತೆ, ನಿನಗೆ ಅದು ಇದು ಎಲ್ಲ ವಕ್ರಕೊಂಡ್ಬಿಟ್ಟತೆ ಅಂತ ಹೇಳ್ತಾರಲ್ಲಪ್ಪ, ಅವ್ರಿಗೂ ಕೂಡ ಗೊತ್ತಿಲ್ಲ ಯಾವಾಗ ಸಾಯ್ತೀವಿ ನಾವು ಅಂತಂದು ಹೇಳಿ. ಇನ್ನು ಬೇರೆಯವ್ರ ಬಗ್ಗೆ ಅವ್ರು ಭವಿಷ್ಯ ಬೇರೆ ಹೇಳಕ್ಕೆ ಹೋಯ್ತಾರೆ. ಅದು ಇದೇ ಒಂದು ಏನೋ ನಮ್ಮ ಹಣೆ ಬರದಲ್ಲಿ ಏನೇನೋ ಬರ್ತತ್ತೋ ಆಯ್ತವೆ, ಗೊತ್ತಾಯ್ತಾ? ಪ್ರತಿಯೊಬ್ಬರಿಗೆ ಹೇಳ್ತೀನಿ, ಹಿರೀಕರು, ನಿಮ್ಮ ಮನೆಯ ಹಿರೀಕರು ಮನೆ ದೇವರನ್ನು ಪೂಜೆ ಮಾಡ್ಕೊಂಡು ಬಂದಿರ್ತಾರೆ. ಅದನ್ನು ಇವತ್ತಿನ ಕೆಲವರು ಅವಿವೇಕಿಗಳು ಅದನ್ನು ಮಾಡ್ತಾ ಇಲ್ಲ. ಇವತ್ತು ಯಾರು ಕೂಡ ಸ್ವಂತ ಮನೆಯ ದೇವರನ್ನು ಯಾರು ಕೂಡ ಸರಿಯಾದ ರೀತಿಯಲ್ಲೇ ಪೂಜೆ ಮಾಡ್ತಿಲ್ಲ. 100ರಲ್ಲಿ ಸುಮಾರು ಒಂದು 90 ಜನ ಸ್ವಂತ ಮನೆಯ ದೇವರನ್ನು ಪೂಜೆ ಮಾಡ್ತಾ ಇಲ್ಲ.
ಅದರಿಂದ ಇವತ್ತು ಅನಾಹುತಗಳು ಮತ್ತು ನಮಗೆ ಕಾಯಿಲೆ ಕಸಗಳು ಇವೆಲ್ಲ ಬರ್ತವೆ. ದಯವಿಟ್ಟು ನಿಮ್ಮ ಮನೆಯ ದೇವರು ತಿಳ್ಕೊಂಡು ನಿಮ್ಮ ಮನೆಯ ದೇವರನ್ನು, ನಿಮ್ಮ ಮನೆಯ ದೇವರು ಯಾವತ್ತು ಶುಕ್ರವಾರನ, ಗುರುವಾರನ, ಶನಿವಾರನ, ವಾರಕ್ಕೆ ಒಂದು ದಿನ ಈ ಪುರೋಹಿತ ಸಾಯಿಗಳನ್ನೆಲ್ಲ ಬಿಟ್ಬಿಡಿ, ಆ ಕತೆಗಳು ಹೇಳೋದೆಲ್ಲ ಬಿಟ್ಬಿಡಿ. ಭಕ್ತಿಯಿಂದ ಮನಸ್ಸ ಪೂರ್ತಿವಾಗಿ ನಿಮ್ಮ ಹಿರಿಕರು ಮಾಡಿರ್ತಕ್ಕಂಥ ಮನೆ ದೇವರ ಪೂಜೆಯನ್ನು ಮಾಡ್ಕೊಂಬಂದರೆ ನಿಮಗೆ ಭಾಳ ಒಳ್ಳೆಯದಾಗುತ್ತೆ, ಭಾಳ ತುಂಬ ಅದ್ಭುತವಾಗಿ ಚೆನ್ನಾಗಿರ್ತೀರಿ. ನಮಗೆ ಅನುಭವ ಆಗಿದೆ, ಅದರಿಂದ ಹೇಳ್ತಾ ಇದ್ದೀನಿ. ಮಾಡೋದು ಬಿಡೋದು ನಿಮಗೆ ಬಿಟ್ಟಿದ್ದು, ಅನುಭವಿಸಂಗಿದ್ರೆ ಅನುಭವಿಸ್ಕೊಳ್ಳಿ. ಇವೆಲ್ಲ ಕತೆಗಳು ಸೃಷ್ಟಿ ಮಾಡಿರ್ತಕ್ಕಂಥ ಈ ಕತೆಗಳನ್ನು ದೂರ ಇರಿ. ಯಾಕಂದರೆ ಅಲ್ಲಿ ಮನುಷ್ಯರು ಸುಟ್ಟೋಗಿದ್ದಾರೆ, ಪ್ಲೇಟು ಸುಟ್ಟೋಗಿದೆ, ಆದರೆ ಭೂಮಿ ತಾಯಿ ಸುಟ್ಟೋಗಿಲ್ಲ, ಕಲ್ಲು ಇಟ್ಟಿಗೆ ಮಣ್ಣು ಅವು ಸುಟ್ಟೋಗಿಲ್ಲ, ಆ ಬೈಬಲ್ ಸುಟ್ಟೋಗಿಲ್ಲ ಅಲ್ಲವಾ? ಇದನ್ನು ಬೈಬಲ್ನ, ಅದು ಬೈಬಲ್ ಅಂತೀನಿ, ಇದು ಭಗವದ್ಗೀತೆನ ದೊಡ್ಡದಾಗಿ ತೋರಿಸ್ತಾ ಇದ್ದಾರೆ, ಸುಟ್ಟಿಲ್ಲ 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 ಅಂತಂದೇಳಿ. ಅದಕ್ಕೆ ಪಾಪ ಏನಾಗಿತ್ತೋ ಏನಿತ್ತೋ ಎಲ್ಲಿತ್ತೋ ಎಲ್ಲಿ ಸಿಗಾಕೊಂಡಿತ್ತೋ ಸುಟ್ಟಿಲ್ಲ. ಅದು ಅಲ್ಲೇ ಇತ್ತ ಅಂತ ಯಾವ ಗ್ಯಾರಂಟಿ? ಯಾರು ಹಿಡ್ಕೊಂಡೋಗಿ ಹಾಕಿರ್ಬೋದು ರಾತ್ರಿ ಹೊತ್ತು. ಈ ಥರನೂ ಯೋಚನೆ ಮಾಡ್ಬೋದಲ್ವಾ? ಯಾಕೆಲ್ಲ ಬರೀ ನಿಮ್ದು ಯೋಚನೆ ಮಾಡ್ತೀರಿ? ವೈಜ್ಞಾನಿಕವಾಗಿ ಯೋಚನೆ ಮಾಡಿ. ಕಂಪ್ಯೂಟರ್ ಯುಗದಲ್ಲಿದ್ದೀವಿ, ಕಲಿಯುಗದಲ್ಲಿದ್ದೀವಿ. ಅಯ್ಯೋ ಕೆಪ್ರುಗಳ, ಎಲ್ಲರಿಗೂ ನಮಸ್ಕಾರ.